ಅಂತ ನಮ್ಮ ಜೊತೆಗೆ ಬಂದಾರ. ಸಹಜವಾಗಿ ಅವರು ಆಕ್ಟಿವ್ ಪಾಲಿಟಿಷಿಯನ್ ಯಾರು ಕರಡಿ ಸಂಗಣ್ಣವರು ಕೇಳ್ತಾರೆ, ತಪ್ಪೇನಿದೆ? ಕರಡಿ ಸಂಗಣ್ಣವ್ರು ಕೇಳ್ತಾರಂತಂದ್ರೆ ತಪ್ಪನ್ನಕ್ಕೆ ಬರಂಗಿಲ್ಲ. ಕರಡಿ ಸಂಗಣ್ಣವರು ಕೇಳ್ತಾರ, ಅನ್ಸಾರಿ ಅವರು ಕೇಳ್ತಾರ. ಈಗ ಅವ್ರಿಬ್ರು ಲಾಸ್ಟ್ ಟೈಮ್ ಅನ್ಸಾರ್ ನಾವು ಸ್ವಲ್ಪ ಓಟ್ನಾಗ ಬಿದ್ದೀನಿ, ಅವರು ಕೇಳ್ತಾರ. ಅದು ನಿರ್ಧಾರ ಮಾಡೋದು ಇವರಿಬ್ಬರನ್ನು ಬಿಟ್ಟು ಮತ್ತೊಂದು ಹೊಸ ಇದು ಎಲೆಕ್ಷನ್ಗೆ ನಿಂದ್ರಲ್ಲದೊಂದು ಯಾವ್ದಾದ್ರು ಹೊಸ ಹೊಸ ಹೆಸರು ಹೇಳಿದ್ರು ಹೇಳ್ಬೋದು. ಯಾರು ಇವರು? ನಮ್ಮ ಹೈಕಮಾಂಡ್. ಹೈಕಮಾಂಡ್ ಯಾರನ್ನ ಹೇಳಿದ್ರು ನಾವು ಕೆಲಸ ಮಾಡ್ಬೇಕು. ನಮ್ಮ ಡ್ಯೂಟಿ ಅದು.
ಸರ್, ಈಗ ಮೂರ್ ಮೂರ್ ತಿಂಗಳ
ಜಿಲ್ಲಾ ನನ್ನ ಡ್ಯೂಟಿ ಏನೈತಿ ಮಾಡ್ತೀವಿ. ಯಾಕೆ ಹಾಕಿವಿ ಸ್ವಲ್ಪ ಫೈನಾನ್ಷಿಯಲಿ ಮತ್ತೊಂದು ಮಗದೊಂದು ಈಗ ಫೈನಾನ್ಷಿಯಲಿ ಅಪ್ರೂವಲ್ ಆಗಂತ ಇರ್ತಾವ, ಎಲ್ಲವೂ ಹಾಕ್ತೀವಿ. ಒಂದೇ ಸತಿ 9 ತಿಂಗಳದ್ದು ಬಂದೈತಿ, ಒಂದೇ ಸತಿ ಮೊಬೈಲ್ ರೊಯ್ ಅಂದೈತಿ 9 ತಿಂಗಳಕ್ಕೆ, ಹಂಗ ಬೆಲ್ ಹೊಡೆದೈತಿ.
ಅದು ಸಿದ್ದರಾಮಯ್ಯ
ಹಂಗೆ ನೀವೇನ್ ತಿಳ್ಕೊಳಕ್ ನೋಡ್ರಿ, ಭಾಗ್ಯಲಕ್ಷ್ಮಿ ಗ್ಯಾರಂಟಿ 5 ಯೋಜನೆ ಅದಾವಲ್ಲ, ಅವು ಪರ್ಮನೆಂಟ್.
ಕೊಡ್ತೀವಿ ಒಟ್ಟು ನಿಲ್ಸೋ ಪ್ರಯತ್ನ.
ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕಿರೋವರೆಗೂ ರಾಜ್ಯದ ಉಪಮುಖ್ಯಮಂತ್ರಿಗಳು ಅವರು ಒಂದು ಕಮಿಟ್ ಮಾಡಿದ್ದಾರೆ ಚುನಾವಣೆ ಒಳಗೆ, ನಮ್ಮ ಸರ್ಕಾರ ಇರೋವರೆಗೂ ನಿಮಗೆ 5 ಗ್ಯಾರಂಟಿಯನ್ನು ಪ್ರಾಮಾಣಿಕವಾಗಿ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.